ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮತ್ತೊಮ್ಮೆ SS ಅಕಾಡೆಮಿಗೆ ಸ್ವಾಗತ. ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈಗಾಗಲೇ ಪ್ರಚಲಿತ ಘಟನೆಗಳ ಕುರಿತು ತರಗತಿಯನ್ನು ಮಾಡ್ತಾ ಇದ್ದೀವಿ. ಇದು ಜನವರಿ ತಿಂಗಳಿನ ಪಾರ್ಟ್ 3ರ ಪ್ರಚಲಿತ ಘಟನೆ. ಈಗಾಗಲೇ ಪಾರ್ಟ್ 1 ಮತ್ತು ಪಾರ್ಟ್ 2 ಅಪ್ಲೋಡ್ ಆಗಿದೆ. ಯಾರು ನೋಡಿಲ್ಲ ಅಂದ್ರೆ ಆದಷ್ಟು ಬೇಗನೆ ಆ ವಿಡಿಯೋನ ನೋಡ್ಕೊಂಬನ್ನಿ. ಈ PDF ನಿಮ್ಗೆ SS Academy Telegram ಚಾನಲಲ್ಲಿ ಸಿಗ್ತೈತಿ. ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ PDFನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನವನ್ನು ಮಾಡ್ಬೋದು. ನೋಡೋಣ ಅಂತ. ಇದು ಪಾರ್ಟ್ 3. ಈಗಾಗಲೇ ಪಾರ್ಟ್ 1, ಪಾರ್ಟ್ 2 ಅಪ್ಲೋಡ್ ಮಾಡಲಾಗಿದೆ. ನೋಡೋಣ, ಮೊದಲನೇ ಪ್ರಶ್ನೆ ನೋಡೋಣ ಅಂತ. 2024ರ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ಯಾರಿಗೆ ದೊರೆತಿದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಯಾವ ಪ್ರಶಸ್ತಿ? ಮೇಜರ್ ಧ್ಯಾನ್ಚಂದ್ ಪ್ರಶಸ್ತಿ, ಖೇಲ್ ರತ್ನ ಪ್ರಶಸ್ತಿ ಯಾರಿಗೆ ದೊರೆತಿದೆ ಅಂತೇಳಿ. ಆಯ್ಕೆಗಳು: A Manu Bhaker, B Praveen Kumar, C Harmanpreet Singh, D Gukesh, E ಮೇಲಿನ ಎಲ್ಲರಿಗೂ. 2024ರಲ್ಲಿ ಯಾರೆಲ್ಲರಿಗೂ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ ದೊರೆತು ಅಂದ್ರೆ ಎಲ್ಲರಿಗೂ, ಮೇಲಿನ ಎಲ್ಲರಿಗೂ ಸರಿಯಾದ ಉತ್ತರ. ಮನು ಬಾಕರಿಗೂ, ಪ್ರವೀಣ್ ಕುಮಾರ್ಗೂ, ಹರ್ಮನ್ಪ್ರೀತ್ ಸಿಂಗ್ ಮತ್ತು ಡಿ ಗುಕೇಶ್ ಅವರಿಗೆ 2024ರ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿ. 4 ವ್ಯಕ್ತಿಗಳಿಗೆ ಈ ಪ್ರಶಸ್ತಿಯನ್ನು 2024ರಲ್ಲಿ ನೀಡಲಾಯಿತು. ನೋಡೋಣ ಅಂತ ಏನು ಸರಿ ಏನಾದ್ರ ಬಗ್ಗೆ ನೋಡೋದಾದ್ರೆ ಯಾರ್ಯಾರಿಗೆ ಸಿಕ್ತಂದ್ರೆ ಇಲ್ಲಿ ಸ್ವಲ್ಪ ಪೇಪರ್ ಕಟ್ಟಿಂಗ್ ಇದೆ ನೋಡ್ಬೋದು. ಇಲ್ಲಿ ಪ್ರಜಾವಾಣಿ ಪೇಪರಲ್ಲಿ ಬಂದಿರ್ತೈತೆ, ಪೇಪರ್ ಕಟ್ಟಿಂಗ್ ನೋಡ್ಬೋದು. ಇದಿದೆ ಅಲ್ಲ, ಬಾಕರ್, ಗುಕೇಶ್ ಸೇರಿ ನಾಲ್ವರಿಗೆ ಖೇಲ್ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಯಾರ್ಯಾರಿಗೆ? ಮನು ಬಾಕರ್, ಪ್ರವೀಣ್ ಕುಮಾರ್, ಹರ್ಮನ್ಪ್ರೀತ್ ಸಿಂಗ್, ಡಿ ಗುಕೇಶ್. ಇಲ್ಲೆಲ್ಲ ಕಾಣ್ತಾರಲ್ಲ, ಮನು ಬಾಕರ್, ಪ್ರವೀಣ್ ಕುಮಾರ್, ಹರ್ಮನ್ ಸಿಂಗ್, ಗುಕೇಶ್ ಇವರೆಲ್ಲ 2024ನೇ ಸಾಲಿನ ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಯ ಪುರಸ್ಕೃತರು. ಒಟ್ಟು 17 ಪ್ಯಾರಾ ಕ್ರೀಡಾಪಟುಗಳು ಸೇರಿ 32 ಕ್ರೀಡಾ ಸಾಧಕರಿಗೆ ಅರ್ಜುನ್ ಪ್ರಶಸ್ತಿಯನ್ನು ನೀಡಿ ಇಲ್ಲಿ ಗೌರವಿಸಲಾಯಿತು ಅಂತೇಳಿ ಪ್ರಶ್ನೆ ಇಲ್ಲಿ ನೋಡ್ಬೋದು. ಏನು ಯಾರು ಇವ್ರು ಯಾವ್ದಕ್ಕೆ ಸಂಬಂಧಪಟ್ಟಾರಪ್ಪ ಅಂದ್ರೆ, ಏನು 4 ವ್ಯಕ್ತಿಗಳು ಪ್ರಶಸ್ತಿನ ಪಡ್ಕೊಂಡ್ರೆ ಅವರೆಲ್ಲ ಯಾವ ಕ್ರೀಡೆಗೆ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅಂತ ನೋಡಿದಾಗ ಮನು ಬಾಕರ್ ಅವರು ಶೂಟಿಂಗ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ ಆಗಿರ್ತಾರೆ, ಕ್ರೀಡಾಕ್ಕೆ ಸೇರಿದವರು. ಇವರು ಒಂದೇ ಒಲಿಂಪಿಕ್ಸ್ನಲ್ಲಿ 2 ಪದಕ ಗೆದ್ದ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಕ್ರೀಡಾಪಟು. ಒಂದೇ ಒಲಿಂಪಿಕ್ಸ್ನಲ್ಲಿ 2 ಪದಕ ಗೆದ್ದ ಭಾರತ ಮೊಟ್ಟ ಮೊದಲ ಕ್ರೀಡಾಪಟು ಯಾರು ಅಂದ್ರೆ ಮನು ಬಾಕರ್. ಎದರಲ್ಲಿ ಅಂದ್ರೆ ಶೂಟಿಂಗ್ ಕ್ಷೇತ್ರದಲ್ಲಿ ಈ ಪ್ರಶಸ್ತಿಯನ್ನು ಅವರು ಗೆದ್ದಿದ್ದಾರೆ. ನೆಕ್ಸ್ಟ್ ಪ್ರವೀಣ್ ಕುಮಾರ್ ಇದರಾಗ ನಡೀತಪ್ಪ ಅಂದ್ರೆ ಒಲಿಂಪಿಕ್ಸ್ನ 10 ಮೀಟ್ರ್ ಏರ್ ಪಿಸ್ತೂಲ್ ಮತ್ತು ವೈಯಕ್ತಿಕವಾಗಿ 10 ಮೀಟರ್ ಏರ್ ಪಿಸ್ತೂಲಲ್ಲಿ ಕಂಚಿನ ಪದಕವನ್ನು ಇವರು ಜಯಿಸಿದ್ದಾರೆ. ನೆಕ್ಸ್ಟ್ ಪ್ರವೀಣ್ ಕುಮಾರ್ ಅವರು ಪ್ಯಾರಾ ಅಥ್ಲೆಟಿಕ್ ಆಗಿದ್ದರು. ಅವರು ಪ್ರವೀಣ್ ಕುಮಾರ್ ಏನಪ್ಪ ಪ್ಯಾರಾ ಅಥ್ಲೆಟಿಕ್. ನೆಕ್ಸ್ಟ್ ಹರ್ಮನ್ ಪ್ರೀತ್ ಸಿಂಗ್ ಇವರು ಹಾಕಿ ಆಟಗಾರ. ಇವರು ಯಾವ ಆಟಕ್ಕೆ ಸಂಬಂಧಪಟ್ಟಂದ್ರೆ ಹಾಕಿ ಆಟಕ್ಕೆ ಸಂಬಂಧಪಟ್ಟಂಥ ಆಟಗಾರ. ಇವರು ಭಾರತದ ಪುರುಷ ತಂಡದ ಹಾಕಿ ತಂಡದ ನಾಯಕರಾಗಿದ್ದರು. ಯಾರು? ಹರ್ಮನ್ ಪ್ರೀತ್ ಸಿಂಗ್ ಏನಾಗಿದ್ದರು? ಹಾಕಿ ತಂಡದ ಇಂಡಿಯನ್ ಹಾಕಿ ಟೀಮ್ನ ಕ್ಯಾಪ್ಟನ್ ಆಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನೆಕ್ಸ್ಟ್ ಡಿ ಗುಕೇಶ್ ಇವರು ವಿಶ್ವ ಚೆಸ್ ಆಟಗಾರ. ಯಾರು? ಚೆಸ್ ಆಟಗಾರ. ವಿಶ್ವದ ಚಾಂಪಿಯನ್ ಪಟ್ಟಕ್ಕೇರಿದ ಅತಿ ಕಿರಿಯ ಆಟಗಾರ ಇವರು. ಏನು ಚೆಸ್ ಆಟದ ಐತಿಲ್ಲ, ಚೆಸ್ ಆಟದಲ್ಲಿ ಅತ್ಯಂತ ಕಿರಿಯ ವ್ಯಕ್ತಿ ಚಾಂಪಿಯನ್ ಪಟ್ಟಿಗೆ ಸೇರಿದ ವ್ಯಕ್ತಿ ಯಾರಂದ್ರೆ ಡಿ ಗುಕೇಶ್. ಇದೆಲ್ಲ 2024ರ ಮೇಜರ್ ಧ್ಯಾನಚಂದ್ ಪ್ರಶಸ್ತಿಯ ಬಗ್ಗೆ, ಪ್ರಶಸ್ತಿ ಪಡೆದ ಬಗ್ಗೆ. ಹಾಗಾದ್ರೆ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಬಗ್ಗೆ ನೋಡೋಣ ಅಂತ. ಏನಿದು ಪ್ರಶಸ್ತಿ? ಮೇಜರ್ ಧ್ಯಾನಚಂದ್ ಪ್ರಶಸ್ತಿ ಇದನ್ನು ಪ್ರಾರಂಭದಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತ ಕರೀತಾ ಇದ್ರು. ಪ್ರಾರಂಭದಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತೇಳಿ ಕರಿತಾ ಇದ್ರು. ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ 1992ರಲ್ಲಿ ಇದು ಸ್ಥಾಪನೆ ಆಯಿತು. 1992ರಲ್ಲಿ. ಇದನ್ನು ಯಾವಾಗ ಮರುನಾಮಕರಣ ಮಾಡಿದ್ರೆ ಅಂದ್ರೆ 2021 ಆಗಸ್ಟ್ನಲ್ಲಿ ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನಚಂದ್ ರವರ ಗೌರವಾರ್ಥವಾಗಿ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತೇಳಿ ಮರುನಾಮಕರಣ ಮಾಡಿದರು. ಪ್ರಾರಂಭದಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತ ಇದಕ್ಕೆ ಕರಿತಾ ಇದ್ರು. ಇದಕ್ಕೆ ಯಾವ ಸಚಿವಾಲಯ ನೀಡ್ತದಂದ್ರೆ ಯುವ ವ್ಯವಹಾರಗಳ ಮತ್ತು ಕ್ರೀಡಾ ಸಚಿವಾಲಯ ಈ ಪ್ರಶಸ್ತಿಯನ್ನು ನೀಡ್ತದೆ. ಯುವ ವ್ಯವಹಾರಗಳ ಮತ್ತು ಕ್ರೀಡಾ ಸಚಿವಾಲಯ, ಭಾರತ ಸರ್ಕಾರ ಈ ಪ್ರಶಸ್ತಿಯನ್ನು ನೀಡ್ತದೆ. ಏನ್ರಿ ಉದ್ದೇಶ ಅಂತ ನೋಡಿದಾಗ, ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುತ್ತಮ ಗಮನಾರ್ಹ ಮತ್ತು ಶ್ರೇಷ್ಠ ಸಾಧನೆಯನ್ನು ಮಾಡಿದಂಥ ಕ್ರೀಡಾಪಟುಗಳಿಗೆ ಗೌರವಿಸುವುದು ಇದರ ಉದ್ದೇಶವಾಗೈತಿ. ಏನು ಈ ಪ್ರಶಸ್ತಿ ಒಂದು ಸ್ವರೂಪ ನೋಡಿದಾಗ, ಒಂದು ಪದಕ, ಒಂದು ಪ್ರಶಸ್ತಿಯ ಜೊತೆಗೆ 25 ಲಕ್ಷ ರೂಪಾಯಿ ನಗದು ಬಹುಮಾನ ಕ್ಯಾಶ್ ಕೊಡ್ತಾರೆ. ಕೇಳ್ತಾನೆ, ಖೇಲ್ ರತ್ನ ಪ್ರಶಸ್ತಿಗೆ ಬಹುಮಾನ ಮೊತ್ತ ಎಷ್ಟು ಅಂತೇಳಿ, 25 ಲಕ್ಷ ರೂಪಾಯಿ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಇದ್ದಿದ್ದೀಗ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಆಗಿದೆ. ಅದರ ಬಹುಮಾನದ ಒಟ್ಟು ಮೊತ್ತ 25 ಲಕ್ಷ ರೂಪಾಯಿ. ಆದರೆ ಈ ಪ್ರಶಸ್ತಿನ ಮೊಟ್ಟ ಮೊದಲು ಪಡೆದವರು ಯಾರಪ್ಪ ಅಂದ್ರೆ ಚೆಸ್ ಆಟಗಾರ ಅಂತ ವಿಶ್ವನಾಥ್ ಆನಂದ್ ಅವರು. ವಿಶ್ವನಾಥ್ ಆನಂದ್ ಅವರು ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತಿತ್ತು. ಆ ಪ್ರಶಸ್ತಿಯನ್ನು ಪಂಡ ಮೊದಲಿಗೆ ಪಡೆದ ಚೆಸ್ ಆಟಗಾರ ಅಂತ ವಿಶ್ವನಾಥ್ ಆನಂದ್ ಅವರು 1992ರಲ್ಲಿ. ನಂತರ ಮೇಜರ್ ಧ್ಯಾನಚಂದ್ ಅವರು ಹಾಕಿ ಮಾಂತ್ರಿಕನೆಂದು ಕರೀತಾರೆ ಅವ್ರನ್ನ. ಇವ್ರು ಏನು ಮಾಡ್ತಾರೆ ಅಂದ್ರೆ ಮೇಜರ್ ಧ್ಯಾನಚಂದ್ರ ಭಾರತಕ್ಕಾಗಿ 3 ಒಲಿಂಪಿಕ್ಸ್ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. 3 ಒಲಿಂಪಿಕ್ ಚಿನ್ನದ ಪದಕವನ್ನು 1928ರಲ್ಲಿ, 1932ರಲ್ಲಿ, 1936ರಲ್ಲಿ ಈ 3 ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕವನ್ನು ಭಾರತಕ್ಕೆ ತಂದುಕೊಟ್ಟರು. ಇವರ ಶ್ರೇಷ್ಠ ಆಟದಿಂದ ಪ್ರಸಿದ್ಧಿಯನ್ನು ಪಡೆದ ಕಾರಣದಾಗಿ ಇವರ ಹೆಸರಿನಿಂದ 2021ರಿಂದ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಇದ್ದಿದ್ದು ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿಯಾಗಿ ಮರುನಾಮಕರಣವನ್ನು ಮಾಡ್ತಾರೆ. ಇಲ್ಲಿ ಕಾಣ್ತಾರೆ ಇವರೇ ಮೇಜರ್ ಧ್ಯಾನಚಂದ್. ನೋಡೋಣ ನೆಕ್ಸ್ಟ್ ಪ್ರಶ್ನೆ. ವಿಶ್ವ ಬ್ಯಾಂಕ್ ಪ್ರಕಾರ ಮುಂದಿನ 2 ಹಣಕಾಸು ವರ್ಷಗಳಲ್ಲಿ 2025 ಮತ್ತು 27ರಲ್ಲಿ ಭಾರತದ ಆರ್ಥಿಕತೆಯ ಯೋಜನೆ ಬೆಳವಣಿಗೆ ದರ ಎಷ್ಟು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾನೆ. ಇದರ ಪ್ರಕಾರ ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕನ್ನು ಇಂಗ್ಲೀಷ್ನಾಗ ವರ್ಲ್ಡ್ ಬ್ಯಾಂಕ್ ಅಂತೇಳಿ ಕರೀತಾರೆ. ವರ್ಲ್ಡ್ ಬ್ಯಾಂಕ್ ಪ್ರಕಾರ 2025 ಮತ್ತು 27ನೇ ಸಾಲಿನಲ್ಲಿ ಭಾರತದ ಆರ್ಥಿಕ ಯೋಜನೆ ಬೆಳವಣಿಗೆ ದರ ಅಂತ ಕೇಳಿದ್ದಾನೆ. ಆಯ್ಕೆಗಳು 6.5, ಬಿ 5.8, ಸಿ 7.2, ಡಿ 6.7. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಆಯ್ಕೆ ಡಿ 6.7. ಆಯ್ಕೆ ಡಿ 6.7 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಏನಿದೆ ನೋಡೋಣ ಅಂತ, ಸ್ವಲ್ಪ ವಿವರ ನೋಡೋಣ ಅಂತ. ವಿಶ್ವ ಬ್ಯಾಂಕ್ ಪ್ರಕಾರ 2025 ಮತ್ತು 26ನೇ 7ನೇ ಸಾಲಿನಲ್ಲಿ ಭಾರತದ ಹಣಕಾಸಿನ ಅಭಿವೃದ್ಧಿ 6.7ರಷ್ಟು ಇರಲಿದೆ ಅಂತೇಳಿ ಒಂದು ಅಂದಾಜನ್ನು ಮಾಡಿದ್ದಾರೆ. ಇದು ಪ್ರಸ್ತುತ ಹಣಕಾಸು ವರ್ಷದ ಬೆಳವಣಿಗೆ ದರ ಎಷ್ಟೈತೆ ಅಂದ್ರೆ ಸದ್ಯ 6.5. ಪ್ರೆಸೆಂಟ್ ಎಷ್ಟೈತಿ? ಪ್ರಸ್ತುತ ವರ್ಷದ ಹಣಕಾಸು ವರ್ಷದ ಬೆಳವಣಿಗೆ ದರ 6.5 ಇದ್ರೆ ಮುಂದಿಂದು 6.7 ಅಂತೇಳಿ ವಿಶ್ವ ಬ್ಯಾಂಕ್ ಅಂದಾಜವನ್ನು ಮಾಡೈತಿ. ಹಾಗಾದ್ರೆ ವಿಶ್ವ ಬ್ಯಾಂಕ್ ಅಂದ್ರೆ ಏನು? ಇದು ವಿಶ್ವ ಬ್ಯಾಂಕ್ ಒಂದು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಐತೆ. ಏನಪ್ಪ ಅಂದಿದ್ರು, ವಿಶ್ವ ಬ್ಯಾಂಕ್ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯಾಗಿದ್ದು ಇದನ್ನು 1944ರಲ್ಲಿ ಸ್ಥಾಪಿಸಲಾಯಿತು. ಸಮ್ಮೇಳನ ನಡೆದಂಥ ಬ್ರಿಟನ್ ವುಡ್ನಲ್ಲಿ ಪರಿಣಾಮವಾಗಿ ಇದನ್ನು ಸ್ಥಾಪಿಸಲಾಯಿತು. 1944ರಲ್ಲಿ ಬ್ರಿಟನ್ ವುಡ್ ಸಮ್ಮೇಳನದ ಪರಿಣಾಮವಾಗಿ ಇದನ್ನು ವಿಶ್ವ ಬ್ಯಾಂಕನ್ನು ಸ್ಥಾಪಿಸಲಾಯಿತು. ಇದರ ಪ್ರಧಾನ ಕೇಂದ್ರ ಕಚೇರಿ ನೋಡಿದಾಗ ಅಮೇರಿಕಾ ದೇಶದ ವಾಷಿಂಗ್ಟನ್ ಡಿಸಿಯಲ್ಲಿ ಐತಿ. ವಾಷಿಂಗ್ಟನ್ ಡಿಸಿಯಲ್ಲಿ, ಯುನೈಟೆಡ್ ಸ್ಟೇಟ್ ಅಂದರೆ ಅಮೇರಿಕಾದ ದೇಶದ ವಾಷಿಂಗ್ಟನ್ ಡಿಸಿಯಲ್ಲಿ ಇದರ ಕೇಂದ್ರ ಕಚೇರಿ ಐತಿ, ಹೆಡ್ ಕ್ವಾರ್ಟರ್ಸ್ ಐತಿ. ನೆಕ್ಸ್ಟ್ ಏನಿದು ವಿಶ್ವ ಬ್ಯಾಂಕ್ ಏನೆಲ್ಲ ವರದಿಗಳನ್ನ, ಕೆಲವು ಪ್ರಮುಖ ವರದಿಗಳನ್ನ ಬಿಡುಗಡೆ ಮಾಡ್ತೈತಿ ವಿಶ್ವ ಬ್ಯಾಂಕ್. ಯಾವ ಯಾವೆಲ್ಲ ಪ್ರಮುಖ ವರದಿಗಳನ್ನ ಬಿಡುಗಡೆ ಮಾಡ್ತೈತಿ ನೋಡಿದಾಗ, ಒಂದನೇದು ವಿಶ್ವ ಬ್ಯಾಂಕ್ ಬಿಡುಗಡೆ ಮಾಡುವ ಪ್ರಮುಖ ವರದಿಗಳು ಯಾವುವು ಅಂತೇಳಿ ನೋಡಿದಾಗ, ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾನೆ ಈ ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡುತ್ತದೆ ಅಂತ. ಹಾಗಾಗಿ ಕೆಲವು ಪ್ರಮುಖ ವರದಿಗಳನ್ನು ನೋಡೋಣ. ವಿಶ್ವ ಅಭಿವೃದ್ಧಿ ವರದಿ, ವರ್ಲ್ಡ್ ಡೆವಲಪ್ಮೆಂಟ್ ರಿಪೋರ್ಟನ್ನು ಬಿಡುಗಡೆ ಮಾಡ್ತೈತೆ. ನೆಕ್ಸ್ಟ್ ವಿಶ್ವ ಅಭಿವೃದ್ಧಿ ಸೂಚ್ಯಂಕಗಳ ರಿಪೋರ್ಟನ್ನು ಬಿಡುಗಡೆ ಮಾಡ್ತೈತೆ. Next ease of doing business ಈ ರಿಪೋರ್ಟನ್ನು ಸಹ ವಿಶ್ವ ಬ್ಯಾಂಕ್ ಬಿಡುಗಡೆ ಮಾಡ್ತೈತೆ. ನೆಕ್ಸ್ಟ್ ಜಾಗತಿಕ ಹಣಕಾಸು ಅಭಿವೃದ್ಧಿಯ ವರದಿಯನ್ನು ಸಹ ಬಿಡುಗಡೆ ಮಾಡ್ತೈತೆ. ನೆಕ್ಸ್ಟ್ ಜಾಗತಿಕ ಆರ್ಥಿಕ ನಿರೀಕ್ಷೆಗಳು, ಗ್ಲೋಬಲ್ ಎಕನಾಮಿಕ್ಸ್ ಪ್ರಾಸ್ಪೆಕ್ಟಿವ್ಸ್, ಈ ವರದಿ ಸಹ ವರ್ಲ್ಡ್ ಬ್ಯಾಂಕ್ ಬಿಡುಗಡೆ ಮಾಡ್ತೈತೆ. ವಿಶ್ವ ಬ್ಯಾಂಕ್ ಈ ಎಲ್ಲ ವರದಿಗಳನ್ನು ಕೇಳ್ತಾನೆ. ಯಾವ ರೀತಿ ಪ್ರಶ್ನೆ ಕೇಳಬಹುದು? Is of doing business ರಿಪೋರ್ಟನ್ನು ಯಾವ ಸಂಸ್ಥೆ ಪ್ರಕಟಿಸುತ್ತದೆ ಅಂತ ಕೇಳ್ತಾನೆ. ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ಬೋದು. ಅದಕ್ಕಾಗಿ ಯಾವೆಲ್ಲ ವಿಶ್ವ ಬ್ಯಾಂಕ್ ಯಾವೆಲ್ಲ ರಿಪೋರ್ಟನ್ನು ಪ್ರಕಟಿಸುತ್ತೆ ಅದರ ಬಗ್ಗೆ ಇಲ್ಲಿ ಕೊಟ್ಬಿಟ್ಟಿದ್ದೇವೆ. ಇದನ್ನು ನೀವು PDF download ಮಾಡ್ಕೊಂಡು ಸಹ ಓದ್ಬೋದು. SS ಅಕಾಡೆಮಿಲಿ ಟೆಲಿಗ್ರಾಮ್ ಚಾನಲ್ ಬರ್ತೈತೆ. ನೆಕ್ಸ್ಟ್, ಸುದ್ದಿಯಲ್ಲಿ ಕಾಣಿಸಿಕೊಂಡ ತುಂಗಭದ್ರಾ ನದಿ ಯಾವ ನದಿಯ ಉಪನದಿಯಾಗಿದೆ? ಇತ್ತೀಚೆಗೆ ತುಂಗಭದ್ರಾ ನದಿ ಪ್ರಮುಖ ಸುದ್ದಿಯಾಗಿತ್ತು. ಅದು ಯಾವ ನದಿಯ ಉಪನದಿಯಾಗಿದೆ ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಇದಕ್ಕೆ ಆಯ್ಕೆಗಳು A Godavari, B Kaveri, C Krishna, D Narmada. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಕೃಷ್ಣಾ ನದಿ. ತುಂಗಭದ್ರಾ ಯಾವ ನದಿಯ ಉಪನದಿ ಅಂದ್ರೆ ಕೃಷ್ಣಾ ನದಿಯ ಉಪನದಿಯಾಗಿದೆ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಯಾಕೆ ಇದು ಸುದ್ದಿಯಲ್ಲಿ ಅಂತ ನೋಡಿದಾಗ, ಇತ್ತೀಚೆಗೆ ಏನಾಯ್ತಂದ್ರೆ ಕರ್ನಾಟಕದ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಗ್ರಾಮಗಳಲ್ಲಿ ಏನಾಯ್ತು, ತುಂಗಭದ್ರಾ ನದಿ ಹಸಿರು ಬಣ್ಣಕ್ಕೆ ತಿರುಗೈತೆ.
ತುಂಗಭದ್ರಾ ನದಿಯ ನೀರೇನಾಯಿತು? ಹಸಿರು ಬಣ್ಣಕ್ಕೆ ತಿರುಗಿದ ಕಾರಣಕ್ಕಾಗಿ ಇದು ಸುದ್ದಿಯಲ್ಲಿ ಐತಿ. ಇದು ಕೃಷ್ಣಾ ನದಿಯ ಪ್ರಮುಖ ಉಪನದಿಯಾಗಿದ್ದು ಹಿಂದೂಗಳಿಗೆ ಪವಿತ್ರವಾಗಿತ್ತು. ಇದು ರಾಮಾಯಣದಲ್ಲಿ ಇದನ್ನು ಪಂಪಾ ಎಂದು ಕರೀತಾರೆ. ಅಂದರೆ ಪಂಪಾ ನದಿ ಎಂದು ಕರೀತಾರೆ ರಾಮಾಯಣದಲ್ಲಿ. ಪಂಪಾ ನದಿ, ತುಂಗಭದ್ರಾ ನದಿಯನ್ನು ರಾಮಾಯಣದಲ್ಲಿ ಪಂಪಾ ನದಿ ಅಂತ ಕರೀತಾರೆ. ಪಂಪಸಾಗರ ಅಂತಲೂ ಕರೀತಾರೆ, ಪಂಪಸಾಗರ ಅಂತ. ನೆಕ್ಸ್ಟ್ ಏನು ತುಂಗಭದ್ರಾ ನದಿ ಏನೇನು ಇದ್ರ ಸ್ವಲ್ಪ ಬಗ್ಗೆ ನೋಡೋದಾದರೆ, ತುಂಗಭದ್ರಾ ನದಿಯು ಚಿಕ್ಕಮಗಳೂರು ಜಿಲ್ಲೆಯ ಗಂಗಾಮೂಲದ ಬಳಿ ಉಗಮವಾಗುವ ತುಂಗಾ ನದಿ ಮತ್ತು ಕಡೂರು ತಾಲೂಕಿನ ಬಳಿ ಉಗಮವಾಗುವ ಭದ್ರಾ ನದಿಗಳು ಸಂಗಮದಿಂದ ರೂಪುಗೊಳ್ತದೆ. ತುಂಗಾ ಬೇರೆ, ಭದ್ರಾ ಬೇರೆ, ಇವೆರಡೂ ಏನಾಗ್ತವ? ಶಿವಮೊಗ್ಗ ಜಿಲ್ಲೆಯ ಕಡೂರಿನ ಬಳಿ ಸಂಗಮ ಆಗ್ತವೆ. ಸಂಗಮ ಆಗಿ ಕೂಡಲಿ ಬಳಿ, ಶಿವಮೊಗ್ಗ ಜಿಲ್ಲೆಯ ಕೂಡಲಿ ಬಳಿ ಸಂಗಮವಾಗಿ ಇದು ತುಂಗಭದ್ರಾ ನದಿಗೆ ಹರಿತೈತಿ. ತುಂಗಾ ಬೇರೆ, ಭದ್ರಾ ಬೇರೆ, ಇವೆರಡು ಪಶ್ಚಿಮ ಘಟ್ಟಗಳಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡಲಿಯಲ್ಲಿ ಸಂಗಮವಾಗಿ ತುಂಗಭದ್ರಾ ನದಿಯಾಗಿ ಹರಿತೈತಿ. ತುಂಗಭದ್ರಾ ನದಿಯು ಸುಮಾರು ಎಷ್ಟು ಕಿಲೋಮೀಟರ್ ಇತ್ತಂದ್ರೆ 531 ಕಿಲೋಮೀಟರಷ್ಟು ಉದ್ದವಿದೆ ಅದು ತುಂಗಭದ್ರಾ ನದಿ. ನೆಕ್ಸ್ಟ್ ಇದು ಕರ್ನಾಟಕದಲ್ಲಿ 371 ಕಿಲೋಮೀಟರ್ ಹರಿದಾರ, ಆಂಧ್ರ ಪ್ರದೇಶದಲ್ಲಿ 160 ಚದರ ಕಿಲೋಮೀಟರಷ್ಟು ಈ ನದಿ ಹರಿತೈತೆ. ಹಾಗಾದರೆ ತುಂಗಭದ್ರಾ ನದಿಗೆ ಹೊಸಪೇಟೆ ಬಳಿ ಒಂದು ದೊಡ್ಡ ಅಣೆಕಟ್ಟನ್ನು ನಿರ್ಮಿಸಿದ್ದಾರೆ. ಅದನ್ನು ತುಂಗಭದ್ರಾ ಅಣೆಕಟ್ಟು ಅಂತೇಳಿ ಕರೀತಾರೆ, ತುಂಗಭದ್ರಾ ಜಲಾಶಯ ಅಂತೇಳಿ ಕರೀತಾರೆ. ಇನ್ನು ಶೃಂಗೇರಿ ಮಠ ಮತ್ತು ಹಂಪಿ ತುಂಗಭದ್ರಾ ನದಿಯಲ್ಲಿರುವ ಪ್ರಮುಖ ನಗರಗಳು. ಶೃಂಗೇರಿ ಶಾರದಾ ಪೀಠ ಅಂತ ಕರೀತಾರೆ, ಅದು ತುಂಗಭದ್ರಾ ನದಿಯ ದಡದಲ್ಲಿ ಐತಿ. ನೆಕ್ಸ್ಟು ಹಂಪಿ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆದಂಥ ಹಂಪಿಯು ಸಹ ತುಂಗಭದ್ರಾ ನದಿಯ ದಡದಲ್ಲಿ ಐತಿ. ಯಾವ ನದಿಯ ದಡದ ಮೇಲೆ ವಿಜಯನಗರ ಸಾಮ್ರಾಜ್ಯವನ್ನು ನಿರ್ಮಿಸಿದರು ಅಂತೇಳಿ ಪ್ರಶ್ನೆ ಕೇಳ್ತಾನೆ. ಯಾವುದು? ತುಂಗಭದ್ರಾ ನದಿ ಹಂಪಿ ಇವರ ರಾಜಧಾನಿಯಾಗಿತ್ತು. ಮುಂದಿನ ಪ್ರಶ್ನೆ ನೋಡೋಣ. 2024 ಮತ್ತು 25ನೇ ಸಾಲಿನ ವಿಜಯ್ ಹಜಾರೆ ಟ್ರೋಫಿ ಗೆದ್ದ ತಂಡ ಯಾವುದು? 2024 ಮತ್ತು 25ನೇ ಸಾಲಿನ ವಿಜಯ್ ಹಜಾರೆ ಟ್ರೋಫಿ ಗೆದ್ದ ತಂಡ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದಾನ. ಆಯ್ಕೆಗಳು A Tamil Nadu, B Karnataka, C Vidarbha, D Mumbai. ಇದಕ್ಕೆ ಸರಿಯಾದ ಉತ್ತರ ನೋಡೋದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಕರ್ನಾಟಕ. ಏನು ಮಾಡ್ತಂದ್ರೆ 2024 ಮತ್ತು 25ನೇ ಸಾಲಿನ ವಿಜಯ್ ಹಜಾರೆ ಟ್ರೋಫಿಯನ್ನು ಗೆದ್ದುಕೊಂಡೈತಿ. ಹಾಗಾದ್ರೆ ಏನಿದು ಯಾವಾಗ ನಡೆದೈತೆ ನೋಡಿದಾಗ 2024 ಮತ್ತು 25ನೇ ಸಾಲಿನ ವಿಜಯ ಟ್ರೋಫಿಯನ್ನು ಕರ್ನಾಟಕ ತಂಡವು ವಿದರ್ಭ ತಂಡವನ್ನು ಸೋಲಿಸಿ, ಯಾವ ತಂಡವನ್ನು ಕೇಳ್ತಾನೆ, ಯಾವ ತಂಡವನ್ನು ಸೋಲಿಸಿ ಅಂತ ಕೇಳ್ತಾನೆ. ವಿದರ್ಭ ತಂಡವನ್ನು ಸೋಲಿಸಿ ಐದನೇ ಬಾರಿಗೆ, ಎಷ್ಟನೇ ಬಾರಿಗೆ ಅಂತಂದ್ರೆ ಐದನೇ ಬಾರಿಗೆ ಚಾಂಪಿಯನ್ ಪಟ್ಟವನ್ನು ಅದು ಅಲಂಕರಿಸುತ್ತೆ. ಯಾವುದು? ಕರ್ನಾಟಕ ವಿಜಯ್ ಹಜಾರೆ ಟ್ರೋಫಿಯನ್ನು ಐದನೇ ಬಾರಿಗೆ ಗೆದ್ದೈತಿ. ಈ ಪಂದ್ಯ ಎಲ್ಲಿ ನಡೀತಪ್ಪ ಅಂದ್ರೆ ವಡೋದರಾದ ಕೊಟಾಂಬಿ ಸ್ಟೇಡಿಯಂನಲ್ಲಿ ನಡೆಯಿತು. ಇದು ಈ ಮ್ಯಾಚ್ ವಡೋದರಾದಲ್ಲಿ ನಡೆದೈತಿ. ಈ ಪಂದ್ಯಾವಳಿ ಎಲ್ಲಿಂದ ಪ್ರಾರಂಭ ಆಯ್ತು ಅಂದ್ರೆ ವಿಜಯ್ ಹಜಾರೆ 2002 ಮತ್ತು 2003ರ ಋತುವಿನಲ್ಲಿ ಈ ವಿಜಯ್ ಹಜಾರೆ ಟ್ರೋಫಿ ಪ್ರಾರಂಭ ಆಗುತ್ತೆ. 2002 ಮತ್ತು 2003ನೇ ಸಾಲಿನಲ್ಲಿ ಈ ವಿಜಯ್ ಹಜಾರೆ ಟ್ರೋಫಿ ಪ್ರಾರಂಭ ಆಗೈತಿ.
ಇಲ್ಲಿ ನೋಡ್ಬೋದು, ಕರ್ನಾಟಕಕ್ಕೆ ವಿಜಯ್ ಹಜಾರೆ ಟ್ರೋಫಿ ಸ್ಮರಣೀಯ ಅವಿಸ್ಮರಣೀಯ ಶತಕ ಕರುಣ್ ಕಟ್ಟಿ ಹಾಕಿದ ಪ್ರಸಿದ್ಧ ಮಯಾಂಕ್ ಪಡೆಗೆ 5ನೇ ಪ್ರಶಸ್ತಿ. ಯಾರಾಗಿದ್ರು ಅಂದ್ರೆ ಮಯಾಂಕ್ ಅಗರ್ವಾಲ್ ಅವರು ಕ್ಯಾಪ್ಟನ್ ಆಗಿದ್ದರು. ಮಯಾಂಕ್ ಅಗರ್ವಾಲ್ ಕರ್ನಾಟಕದ ಕ್ಯಾಪ್ಟನ್ ಯಾರಾಗಿದ್ದರು? ಮಯಾಂಕ್ ಅಗರ್ವಾಲ್ ಅವರು ಕ್ಯಾಪ್ಟನ್ ಆಗಿದ್ದರು. ಒಟ್ಟು 5 ಬಾರಿ ವಿಜಯ್ ಹಜಾರೆ ಟ್ರೋಫಿಯನ್ನು ಕರ್ನಾಟಕ ತಂಡ ಗೆದ್ದೈತೆ. ಅದು ಯಾರ ತಂಡದ ವಿರುದ್ಧ ಅಂದರೆ ವಿದರ್ಭ ತಂಡವನ್ನು ಸೋಲಿಸಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಚೊಚ್ಚಲ ಪುರುಷ ಮತ್ತು ಸ್ತ್ರೀಯರ ಖೋಖೋ ವಿಶ್ವಕಪ್ ಗೆದ್ದ ರಾಷ್ಟ್ರ ಯಾವುದು? ಚೊಚ್ಚಲ ಪುರುಷ ಮತ್ತು ಸ್ತ್ರೀಯರ ಖೋಖೋ ವಿಶ್ವಕಪ್ ಗೆದ್ದ ರಾಷ್ಟ್ರ ಯಾವುದಂತ ಪ್ರಶ್ನೆ ಕೇಳಿದನ. ಆಯ್ಕೆಗಳು A Nepal, B Sri Lanka, C Bharat, D Iran. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ ಭಾರತ. ಮೊಟ್ಟ ಮೊದಲ ಬಾರಿಗೆ ಖೋಖೋ ವಿಶ್ವಕಪ್ ಭಾರತದಲ್ಲಿ ನಡೀತು. ಅದರ ಸ್ತ್ರೀ ಮತ್ತು ಪುರುಷರ ಎರಡೂ ತಂಡ ವಿಶ್ವ ಚಾಂಪಿಯನ್ನ ವಿಶ್ವಕಪ್ಪನ್ನು ಗೆದ್ದಿತ್ತು. ಯಾವುದು? ಭಾರತ. ಎಲ್ಲಿ ನಡೀತಂದ್ರೆ ನವದೆಹಲಿಯಲ್ಲಿ ನಡೆದಿತ್ತು. ನವದೆಹಲಿಯ ಇಂದಿರಾ ಗಾಂಧಿ ಒಳಾಂಗಣದಲ್ಲಿ ನಡೆದಂತಹ ಚೊಚ್ಚಲ ಪಂದ್ಯದಲ್ಲಿ ಯಾವ ತಂಡವನ್ನು ಸೋಲಿಸಿ? ನೇಪಾಳ ತಂಡವನ್ನು ಸೋಲಿಸಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತು ಪುರುಷರ ತಂಡ. ಯಾರ ನಾಯಕರಾಗಿದ್ದರೆ? ಪ್ರತೀಕ್ ವೈಕರ್. ಪ್ರತೀಕ್ ವೈಕರ್ ಅವರು ಇದರ ತಂಡದ ನಾಯಕತ್ವವನ್ನು ವಹಿಸಿಕೊಂಡಿದ್ದರು. ಹಾಗೆ ಜನವರಿ 19ರಂದು ನಡೆದಂಥ ಇಂದಿರಾ ಗಾಂಧಿ ಒಳಾಂಗಣದಲ್ಲಿ ನಡೆದಂಥ ಮಹಿಳೆಯರಲ್ಲಿ ಸಹ ನೇಪಾಳ ತಂಡವನ್ನೇ ಸೋಲಿಸಿ, ಪುರುಷರಲ್ಲಿಯೂ ಅಪೋಸಿಟ್ ಯಾರಿದ್ರು ಅಂದ್ರೆ ವಿರುದ್ಧ ಎದುರಾಳಿ ನೇಪಾಳ ತಂಡ, ಮಹಿಳೆಯರಲ್ಲಿಯೂ ಸಹ ನೇಪಾಳ ತಂಡವನ್ನು ಸೋಲಿಸಿ ಭಾರತ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದ. ಇದಕ್ಕೆ ನಾಯಕರು ಯಾರಿದ್ದಂದ್ರೆ ಪ್ರಿಯಾಂಕಾ ಈಗಲ್ ಅವರು ನಾಯಕತ್ವವನ್ನು ವಹಿಸಿಕೊಂಡಿದ್ದರು. ಪುರುಷರಲ್ಲಿ ಪ್ರತೀಕ್ ವೈಕರ್ ಅವರು ನಾಯಕರಾಗಿದ್ದರೆ, ಮಹಿಳಾ ತಂಡದಲ್ಲಿ ಪ್ರಿಯಾಂಕಾ ಈಗಲ್ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದರು ಅಂತ ನಾವಿಲ್ಲಿ ನೋಡ್ತೀವಿ. ಖೋಖೋ ಚೊಚ್ಚಲ ವಿಶ್ವಕಪ್ ಗೆದ್ದ ಪುರುಷ ಮತ್ತು ಮಹಿಳೆಯರ ಎರಡೂ ವಿಭಾಗದಲ್ಲಿ ಜಯ ಡಬಲ್ ಧಮಾಕ್ ಅಂತೇಳಿ ನಾವು ನೋಡ್ಬೋದು. ಪೇಪರಲ್ಲಿ ಒಂದೇ. ನೆಕ್ಸ್ಟ್, 2025ರ ಸಾಲಿನ 2025ರಲ್ಲಿ ಯಾವ ದೇಶವು ಬ್ರಿಕ್ಸ್ನ ಸಂಘಟನೆಯಲ್ಲಿ ಸೇರ್ಪಡೆಯಾಯಿತು ಅಂತ ಪ್ರಶ್ನೆ ಕೇಳಿದ. ಬ್ರಿಕ್ಸ್ನಲ್ಲಿ ಸೇರ್ಪಡೆಯಾಯಿತು. A Argentina, B Indonesia, C Saudi Arabia, D Nigeria ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ನೋಡೋದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಇಂಡೋನೇಷ್ಯಾ ದೇಶವು ಇತ್ತೀಚೆಗೆ ಬ್ರಿಕ್ಸ್ಗೆ ಸೇರ್ಪಡೆಯಾದಂಥ ಒಂದು ರಾಷ್ಟ್ರ ಆಗೈತೆ ಅಂತ ನಾವಿಲ್ಲಿ ನೋಡ್ತೀವಿ. ಏನಿದು ಬ್ರಿಕ್ಸ್ ಅಂದ್ರೆ? ಬ್ರಿಕ್ಸ್ ಎಂಬುದು ಒಂದು 5 ಪ್ರಮುಖ ಉದ್ಯಮಗಳ ಆರ್ಥಿಕ ಒಂದೊಂದು ರಾಷ್ಟ್ರ ಅಂತ ಹೇಳಿದೆ. ಬ್ರಿಕ್ಸ್ ಬಗ್ಗೆ ಸಂಪೂರ್ಣವಾಗಿ ನೋಡಿದಾಗ ಬಿ ಅಂದ್ರೆ ಬ್ರೆಜಿಲ್, ಆರ್ ಅಂದ್ರೆ ರಷ್ಯಾ, I ಅಂದ್ರೆ ಇಂಡಿಯಾ ಭಾರತ, ಸಿ ಅಂದರೆ ಚೀನಾ, ಎಸ್ ಅಂದ್ರೆ ಸೌತ್ ಆಫ್ರಿಕಾ. ಇದು ಪ್ರಾರಂಭ ಆಗಿದೆ ಯಾವುದಂದ್ರೆ 2001ರಲ್ಲಿ ಅರ್ಥಶಾಸ್ತ್ರಜ್ಞ ಜಿಮ್ ಓ ನಿಲ್ ಅವರು ಸಂಶೋಧನೆಯಲ್ಲಿ ಫಸ್ಟ್ಗೆ ಬ್ರಿಕ್ ಎಂಬ ಪದವನ್ನು ಬಳಸ್ತಾರೆ. ಯಾರು ಬಳಸಿದವರು? ಅರ್ಥಶಾಸ್ತ್ರಜ್ಞ ಜಿಮ್ ಓ ನಿಲ್. ಯಾವಾಗ? 2001ರಲ್ಲಿ. ಮೊದಲ ಸಭೆ ಯಾವ ಪ್ರಾರಂಭ ಅಂತಂದರೆ 2006ರಲ್ಲಿ ಮೊದಲ ಸಭೆ ಇದರ ಆಯಿತು. 2006ರಲ್ಲಿ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಗಳ ಅಂಚಿನಲ್ಲಿ ಈ 4 ದೇಶಗಳು ವಿದೇಶಾಂಗ ಮಂತ್ರಿಗಳು ಮೊದಲ ಬಾರಿಗೆ ಸಭೆಯನ್ನು ಸೇರ್ತಾರೆ. ಎಲ್ಲಿಯಪ್ಪ ಅಂದ್ರೆ ನೆಕ್ಸ್ಟ್, ಇದು ಮೊದಲ ಅಧಿಕೃತ ಬ್ರಿಕ್ಸ್ ಶೃಂಗಸಭೆ ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ 2009ರಲ್ಲಿ ರಷ್ಯಾದ ಯುಕೇಟರ್ಸ್ಬರ್ಗ್ನಲ್ಲಿ ಇದರ ಮೊದಲ ಸಮ್ಮೇಳನ ಅಧಿಕೃತವಾಗಿ ಬ್ರಿಕ್ಸ್ನ ಸಂಸ್ಥೆ ನಡೀತು. ನೆಕ್ಸ್ಟ್, 2000 ಮೊದಲ ಬಾರಿಗೆ 2006ರಲ್ಲಿ ಬ್ರಿಕ್ ಎಂಬ ಒಂದು ಗುಂಪು ಇತ್ತು, ಅಷ್ಟೇ ಕರಿತಿದ್ದಾರೆ. ನೆಕ್ಸ್ಟ್, 2010ರಲ್ಲಿ ದಕ್ಷಿಣ ಆಫ್ರಿಕಾ ದೇಶವು ಸೇರ್ಪಡೆಯಾದ ನಂತರ ಇದು ಬ್ರಿಕ್ಸ್ ಆಯಿತು. 2006ರಲ್ಲಿ ಇದನ್ನು ಬರೀ ಬ್ರಿಕ್ ಅಂತ ಕರಿತಿದ್ರು. ನೆಕ್ಸ್ಟ್, 2010ರಲ್ಲಿ ಏನು ಬಂದು ಸೌತ್ ಆಫ್ರಿಕಾ, ದಕ್ಷಿಣ ಆಫ್ರಿಕಾ ಬಂದು ಬ್ರಿಕ್ಸ್ನ ಒಕ್ಕೂಟವನ್ನು ಸೇರ್ಪಡೆ ಆಯಿತು. ನಂತರ ಇದನ್ನು ಬ್ರಿಕ್ಸ್ ಅಂತೇಳಿ ಕರಿತಾ ಬಂದರು. ಹಾಗಾದರೆ ಏನಿದು, ಏನೆಲ್ಲ ಮಾಡ್ತೈತಿ ಬ್ರಿಕ್ಸ್ ಅಂತ ನೋಡಿದಾಗ, ಬ್ರಿಕ್ಸ್ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕನ್ನು 2014ರಲ್ಲಿ ಸ್ಥಾಪನೆ ಮಾಡೈತಿ. ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನು 2014ರಲ್ಲಿ. ಇದರ ಕೇಂದ್ರ ಕಚೇರಿ ಚೀನಾದ ಶಾಂಘೈನಲ್ಲಿ ಐತಿ. ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಸ್ಥಾಪನೆ ಮಾಡಿದ ಯಾವುದು? ಬ್ರಿಕ್ ರಾಷ್ಟ್ರಗಳು. ಇದು ಯಾವಾಗ ಅಂದರೆ 2014ರಲ್ಲಿ. ಇದರ ಕೇಂದ್ರ ಕಚೇರಿ ಚೀನಾದ ಶಾಂಘೈನಲ್ಲಿ ಐತಿ. ಪ್ರಸ್ತುತ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ಯಾವತ್ತು ನೋಡಿದಾಗ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ Africa, Egypt, Ethiopia, Iran, Saudi Arabia ಮತ್ತು ಯುನೈಟೆಡ್ ಅರಬ್ಸ್ ಇವೆಲ್ಲ ಬ್ರಿಕ್ಸ್ನ ಸದ್ಯನ ರಾಷ್ಟ್ರಗಳು, ಸದಸ್ಯ ರಾಷ್ಟ್ರಗಳು. ಹಾಗಾದ್ರೆ ಬ್ರಿಕ್ಸ್ ಬಗ್ಗೆ ಇಷ್ಟು ನೋಡಿದ್ರೆ, ನೆಕ್ಸ್ಟ್ 2025 ಜನವರಿ 20ರಂದು ಅಮೆರಿಕದ 47ನೇ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸುವವರು ಯಾರು ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು A Joe Biden, B Donald Trump, C Kamala Harris, C Michael Pence. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ 47ನೇ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನು ಇತ್ತೀಚೆಗೆ ಸ್ವೀಕರಿಸಿದ್ದಾರೆ. ಏನಂತ ನೋಡಿದಾಗ ಅಮೆರಿಕದ ಆಡಳಿತ ವ್ಯವಸ್ಥೆಯಲ್ಲಿ ಅಂತ ಅಧ್ಯಕ್ಷೀಯ ವ್ಯವಸ್ಥೆ ಇದು. ಇದೊಂದು ಫೆಡ್ರಲಿಸಮ್ ಸಿಸ್ಟಮ್, ಇದು ಅಧ್ಯಕ್ಷೀಯ ವ್ಯವಸ್ಥೆ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಇಲ್ಲಿ ಅಧಿಕಾರಾವಧಿ ಎಷ್ಟು ವರ್ಷ ಅಂದ್ರೆ 4 ವರ್ಷ. 4 ವರ್ಷ ಮಾತ್ರ ಇವರ ಅಧಿಕಾರ ಇರ್ತದೆ. ಇದು ಪ್ರಥಮ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅಮೆರಿಕದ ಜಾರ್ಜ್ ವಾಷಿಂಗ್ಟನ್ ಅವರು ಪ್ರಥಮ ಅಧ್ಯಕ್ಷರಾಗಿದ್ದರು. ಯಾವಾಗಂದ್ರೆ 1789ರಿಂದ 1797ರವರೆಗೆ ಪ್ರಥಮ ಅಧ್ಯಕ್ಷರಾದ ಜಾರ್ಜ್ ವಾಷಿಂಗ್ಟನ್ ಅಮೆರಿಕದ್ದು. ನೆಕ್ಸ್ಟ್ ಪ್ರಶ್ನೆ, PM Modi ಯಾವ ಯೋಜನೆಯಡಿಯಲ್ಲಿ ಗ್ರಾಮೀಣ ನಿವಾಸಿಗಳಿಗೆ 65 ಲಕ್ಷ ಆಸ್ತಿ ಕಾರ್ಡ್ಗಳನ್ನು ವಿತರಿಸಿದರು ಅಂತ ಪ್ರಶ್ನೆಯನ್ನು ಕೇಳಿದ. ಆಯ್ಕೆಗಳು ಎ PM Kisan ಯೋಜನೆ, B Digital India land records ಆಧುನೀಕರಣ ಕಾರ್ಯಕ್ರಮ, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಡಿ ಸ್ವಾಮಿತ್ವ ಯೋಜನೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ಸ್ವಾಮಿತ್ವ ಯೋಜನೆ ಅಡಿಯಲ್ಲಿ ಭಾರತದ ಗ್ರಾಮೀಣ ನಿವಾಸಿಗಳಿಗೆ 65 ಲಕ್ಷ ಕಾರ್ಡ್ಗಳನ್ನು ಈ ಯೋಜನೆಯಡಿಯಲ್ಲಿ ವಿತರಿಸಿದ್ದಾರೆ. ಏನಿದು ನೋಡಿದಾಗ ಪಂಚಾಯತ್ ರಾಜ್ ಸಚಿವಾಲಯ ಪ್ರಾರಂಭಿಸಿರುವ, ಇದನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ ಅಂದ್ರೆ ಪಂಚಾಯತ್ ರಾಜ್ ಸಚಿವಾಲಯ ಪ್ರಾರಂಭಿಸಿರುವ ಸ್ವಾಮಿತ್ವ ಯೋಜನೆ ಯಾವಾಗ ಪ್ರಾರಂಭ ಅಂತಂದರೆ 24 ಏಪ್ರಿಲ್ 2020ರಂದು ಈ ಯೋಜನೆ ಪ್ರಾರಂಭ ಆಗೈತಿ. ಸ್ವಾಮಿತ್ವ ಯೋಜನೆ ಪ್ರಾರಂಭ ಆಗಿದ್ದು ಏಪ್ರಿಲ್ 24, 2020ರಂದು ಈ ಯೋಜನೆಯನ್ನು ಜಾರಿಗೆ ತಂತು. ಏನದು? ಸುಧಾರಿತ ಡ್ರೋನ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಭೂನಕ್ಷೆಯನ್ನು ಮಾಡುವ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಸ್ಪಷ್ಟ ಮಾಲೀಕತ್ವ ಹಕ್ಕುಗಳನ್ನು ಸ್ಥಾಪಿಸುವ ಗುರಿಯನ್ನು ಇದು ಹೊಂದೈತಿ.
ನೆಕ್ಸ್ಟ್ ಏನಿದು ಇತ್ತೀಚೆಗೆ ಮಾಡ್ತಾ ಅಂದ್ರೆ, ಇತ್ತೀಚೆಗೆ ಪ್ರಧಾನಿ ಮೋದಿಯವರು 10 ರಾಜ್ಯಗಳ ಮತ್ತು 2 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 50,000 ಹಳ್ಳಿಗಳಲ್ಲಿ 65 ಲಕ್ಷ ಆಸ್ತಿ ಕಾರ್ಡ್ಗಳನ್ನು ವಿತರಿಸಿದ್ದಾರೆ. ಈ ಉಪಕ್ರಮದ ನಿರ್ದಿಷ್ಟವಾಗಿ ಸಮೀಕ್ಷೆ ಮಾಡದ ಹಳ್ಳಿಗಳಿಗೆ ಮೇಲೆ ಕೇಂದ್ರೀಕರಿಸುತ್ತೆ ಅಂತೇಳಿ ನಾವಿಲ್ಲಿ ಹೇಳ್ತೀವಿ. ನೋಡಿಬೋದು, ಸ್ವಾಮಿತ್ವ ಯೋಜನೆಗೆ 65 ಲಕ್ಷ ಕುಟುಂಬಗಳಿಗೆ ಆಸ್ತಿ ಪತ್ರ ವಿಂಗಡಣೆ ಅಂತ. ನೆಕ್ಸ್ಟ್ ಕ್ವಶನ್, ಯಾವ ಪ್ರದೇಶದ ವರ್ಜಿನ್ ತೆಂಗಿನ ಎಣ್ಣೆಯು ಇತ್ತೀಚೆಗೆ ಪ್ರತಿಷ್ಠಿತ ಭೌಗೋಳಿಕ ಸೂಚ್ಯಂಕ GI ಟ್ಯಾಗನ್ನು ಪಡೆದುಕೊಂಡಿತು ಅಂತ ಪ್ರಶ್ನೆಯನ್ನು ಕೇಳಿದ. ಆಯ್ಕೆಗಳು A Kerala, B Goa, C Lakshadweep, D Andaman ಮತ್ತು ನಿಕೋಬಾರ್ ದ್ವೀಪಗಳು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ಅಂಡಮಾನ್ ಮತ್ತು ನಿಕೋಬಾರದ ವರ್ಜಿನ್ ತೆಂಗಿನಕಾಯಿ ಎಣ್ಣೆ ಏನಂತಂದ್ರೆ GI tag ಭೌಗೋಳಿಕ ಸೂಚ್ಯಂಕ, ಜಿಯೋಗ್ರಫಿಕಲ್ ಇಂಡಿಕೇಶನ್ ಅಂತೇಳಿ ಕರೀತಾರೆ ಇಂಗ್ಲೀಷ್ನಾಗ, ಕನ್ನಡದಾಗ ಭೌಗೋಳಿಕ ಸೂಚ್ಯಂಕ ಅಂತೇಳಿ ಕರೀತಾರೆ. ಏನಿದು ನೋಡಿದಾಗ ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುವಂಥ ವರ್ಜಿನ್ ತೆಂಗು ಎಣ್ಣೆಯು ಇತ್ತೀಚೆಗೆ ಪ್ರತಿಷ್ಠಿತ ಭೌಗೋಳಿಕ ಸೂಚ್ಯಂಕ ಟ್ಯಾಗನ್ನು ಪಡೆಯಿತು. ಇದು ಈ ಸಾಧನೆಯು ಪ್ರದೇಶ ಅನ್ಯನ ಉತ್ಪಾದನೆ ಮತ್ತು ಗುಣಮಟ್ಟದ ಮಾನವವನ್ನು ಎತ್ತಿ ತೋರಿಸುತ್ತೆ. ನೆಕ್ಸ್ಟ್, ಫ್ಲೇಮಿಂಗ್ ಫೆಸ್ಟಿವಲ್ 2025 ಯಾವ ರಾಜ್ಯದಲ್ಲಿ ನಡೆಯಿತು? ಫ್ಲೇಮಿಂಗ್ ಫೆಸ್ಟಿವಲ್ 2025ರಲ್ಲಿ ಯಾವ ರಾಜ್ಯದಲ್ಲಿ ನಡೆಯಿತು ಅಂತ ಪ್ರಶ್ನೆ ಕೇಳಿದ. ಆಯ್ಕೆಗಳು A Andhra Pradesh, B Tamil Nadu, C Kerala, D Karnataka. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಆಂಧ್ರ ಪ್ರದೇಶದಲ್ಲಿ ಫ್ಲೇಮಿಂಗ್ ಫೆಸ್ಟಿವಲ್ ಹಬ್ಬವನ್ನು ಆಚರಿಸ್ತೀವಿ. ಏನು ಫ್ಲೇಮಿಂಗ್ ಫೆಸ್ಟಿವಲ್ ನೋಡಿದಾಗ ಪುಲಿಕಾಟ್ ಸರೋವರದ ನೆಲಪಟ್ಟು ಪಕ್ಷಿಧಾಮದ ಜೀವವೈವಿಧ್ಯಮಯ ಸಂರಕ್ಷಣೆ ಕೇಂದ್ರದಲ್ಲಿ ಇದನ್ನು ಕೇಂದ್ರೀಕರಿಸಲಾಗಿದೆ. ಇದು ಜನವರಿ 20, 2022ರಂದು ಮುಕ್ತಾಯಗೊಂಡ ಉತ್ಸವ. ಆಂಧ್ರ ಪ್ರದೇಶ, ತಮಿಳುನಾಡು ಕೆಲವು ಭಾಗದಲ್ಲಿ ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ನೆಕ್ಸ್ಟ್, ಪುಲಿಕಾಟ್ ಸರೋವರ ಎಲ್ಲಿ ಕಂಡು ಬರ್ತದೆ ಕೇಳ್ಬೋದು. ಪುಲಿಕಾಟ್ ಸರೋವರ ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತದೆ, ನೆನಪಿರಲಿ. ಇದು ಒಟ್ಟಾರೆಯಾಗಿ ಪ್ರಚಲಿತ ಘಟನೆಯ ಜನವರಿ ತಿಂಗಳಿನ ಪಾರ್ಟ್ 3. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. PDF SS ಅಕಾಡೆಮಿಲಿ ಲಭ್ಯ ಇರ್ತೈತಿ, ಯಾರು ಡೌನ್ ಮಾಡ್ಕೊಂಡು ಅಧ್ಯಯನವನ್ನು ಮಾಡ್ಬೋದು. ಈ PDF ನಿಮ್ಗೆ ಉಚಿತವಾಗಿ ಲಭ್ಯ ಇರ್ತೈತಿ. ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀನಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಮುಂದಿನ ತರಗತಿಯಲ್ಲಿ ಸಿಗೋಣ ಅಂತ. ನಮಸ್ತೆ.